ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು ಏನಂದ್ರೆ ರೆಸಿಪಿ ಮಾಡೋದು ತೋರಿಸ್ತೀನಿ ರೀ. ಒಂದು ಕಪ್ನಷ್ಟು ಹೆಸರು ಕಾಳಿದ್ರೆ ಮಸ್ತಾಗಂದ್ರೆ ಮಸ್ತ್ ಒಂದು ಗಟ್ಟಿ ಬ್ಯಾಳಿ ಮಾಡ್ಬೋದು ನೋಡ್ರಿ. ಈಗ ನೋಡ್ರಿ, ಒಂದು ಕುಕ್ಕರ್ ತೊಗೊಂಡೇನಿ. ಕುಕ್ಕರಿಗೆ ಒಂದು ಕಪ್ನಷ್ಟು ನಾನು ಹೆಸರು ಕಾಳು ಹಾಕೊಳಕತ್ತೀನಿ. ಇದನ್ನು ಸ್ವಚ್ಛಂಗೆ ಒಂದು 2ರಿಂದ 3 ಸಲ ತೊಳೆದು ಇದನ್ನು ಮುಳುಗುವಷ್ಟು ನೀರು ಹಾಕೋಬೇಕು. ಇದಕ್ಕೀಗ ಏನೇನು ಹಾಕಬೇಕಪ್ಪ ಅಂದ್ರೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡೇನಿ ನಾನಿಲ್ಲೇ. ಒಂದು 3 ಟಮಾಟಿನ ನೋಡ್ರಿ ಇಡೇವ ಹಾಕೊಳಕತ್ತೀನಿ. ಚಲೋತ್ನಂಗೆ ಏನಂದ್ರೆ ಮೆತ್ತಗಾಗ್ತಾವು ಕುಕ್ಕರ್ನಾಗ. ನೀವು ಹೆಚ್ಚು ಹಾಕೊಂಡ್ಬಿಟ್ರೆ ಹುಳಿಗೆ ಅಷ್ಟು ಲಘು ಏನಂದ್ರೆ ಸಾಫ್ಟ್ ಆಗಂಗಿಲ್ಲ. ಅದ್ರ ಸಂಬಂಧ ಇದೊಂದು ಟಿಪ್ ಅನ್ಕೋರಿ. ಒಂದು 10ರಿಂದ 15 ಹಸಿ ಮೆಣಸಿನ್ಕಾಯಿನ ಮುರಿದು ಹಾಕೊಂಡೇನಿ. ಮತ್ತೊಂದು ಸ್ವಲ್ಪ ಜೀರಿಗೆ, ಮತ್ತು ಒಂದು ಚಮಚದಷ್ಟು ಅರ್ಶಿಣ ಪುಡಿ, ಮತ್ತು ಇಲ್ಲಿ ನೋಡ್ರಿ 1 ಚಮಚದಷ್ಟು ತುಪ್ಪ ಹಾಕೊಳತ್ತೀನಿ ನಾನು. ತುಪ್ಪನಾರ ಹಾಕೋಬೋದು ನೀವು, ಎಣ್ಣೆನಾರ ಹಾಕೋಬೋದು, ಟೇಸ್ಟು ಮಸ್ತ್ ಆಗ್ತೈತಿ. ಮತ್ತೇನಂದ್ರೆ ಬ್ಯಾಳಿ ಲಘು ಕುದೀತಾವೆ. ಮತ್ತು ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕೊಂಡೆ. ಮತ್ತು ಒಂದು ಸ್ವಲ್ಪ ಏನಂದ್ರೆ ಕರಿಬೇವಿನ ಸೊಪ್ಪು ಮುರಿದು ಹಾಕೊಳಕತ್ತೀನಿ ರೀ. ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5ರಿಂದ 6 ವಿಷಲನ್ನು ಮಾಡ್ಕೋಬೇಕಾಗ್ತೈತಿ. ಇಷ್ಟು ಅಂದ್ರೆ ಫುಲ್ ಮೆತ್ತಗಾಗಬೇಕ್ರಿ ಇವು ಹೆಸರು ಕಾಳು. ಅದ್ರ ಸಂಬಂಧ ನಾನು ಇಲ್ಲೇನಂದ್ರೆ ಮೊದಲೇ ನೆನೆಸಿಟ್ಟಿಲ್ರಿ, ನಾನು ಆಮೇಲೆ ಹಂಗೆ ಡೈರೆಕ್ಟ್ ಹಾಕೊಂಡೇನು ಹೆಸರು ಕಾಳು. ಅದ್ರ ಸಂಬಂಧ ಒಂದು 5ರಿಂದ 6 ವಿಷಲ್ ಮಾಡ್ಕೋಬೇಕು. ಮತ್ತು ಇಲ್ಲೇನಪ್ಪ ಅಂತ ಹೇಳಿದ್ರೆ ನೋಡ್ರಿ, ಒಂದು 5ರಿಂದ 6 ವಿಷಲ್ ಆದಮೇಲೆ ಕುಕ್ಕರ್ ಫುಲ್ ಏನಂದ್ರೆ ತಣ್ಣಗಾದ್ಮೇಲೆ ನಾನಿಲ್ಲೇ ಓಪನ್ ಮಾಡೇನಿ ನೋಡ್ರಿ. ಇಲ್ಲಿ ಎಷ್ಟು ಮಸ್ತ್ ಕುದ್ದಾವ ಅಂತ ಹೇಳಿದ್ರೆ ನೋಡ್ರಿ, ಫುಲ್ ಮೆತ್ತಗಾಗ್ಯಾವು. ಇದನ್ನ ಇನ್ನೂ ಏನು ಮಾಡ್ಬೇಕಪ್ಪ ಅಂದ್ರೆ ಇಷ್ಟಕ್ಕೆ ಬ್ಯಾಡ್ರಿ, ಚಲೋತ್ನಂಗೆ ಸ್ಮ್ಯಾಶ್ ಮಾಡ್ಬೇಕು. ಒಂದು ಸ್ಮ್ಯಾಶರ್ ತೊಗೊಂಡು ನೀವು ಯಾವ್ದು ಯೂಸ್ ಮಾಡ್ತೀರಿ ನೋಡ್ರಿ ಮನ್ಯಾಗ, ಅದರಿಂದ ಒಂದು ಸ್ಮ್ಯಾಶ್ ಮಾಡ್ಕೋಬೇಕಾಗ್ತೈತಿ. ನೋಡ್ರಿ ಇಲ್ಲಿ ನಾನು ಈ ಏನಂದ್ರೆ ಏನಂತಾರೆ ಇದಕ್ಕೆ ಕಡ್ಗೋಲ್ ಅಂತೀವ್ರಿ, ಅಂದ್ರೆ ಮಜ್ಜಿಗೆ ಎಲ್ಲ ಕಡಿತೀವಿ ನೋಡ್ರಿ, ಅದನ್ನು ಅದರಿಂದ ಸ್ಮ್ಯಾಶ್ ಮಾಡತ್ತೀನಿ. ಅಂದ್ರೆ ಚಲೋತ್ನಂಗೆ ಸ್ಮ್ಯಾಶ್ ಆಗ್ತೈತಿ. ಅದ್ರ ಸಂಬಂಧ ನೋಡ್ರಿ, ಇದರಿಂದನೂ ಈಗ ಏನಾರ ಒಂದು ವೇಳೆ ಸ್ಮ್ಯಾಶ್ ಆಗಲಿಲ್ಲ ಅಥವಾ ನಿಮ್ಮ ಕಡೆ ಏನಾರ ಈ ಥರ ಕಡ್ಗೋಲ್ ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ಬೇಕಂತನೂ ತೋರಿಸ್ತೀನಿ ನಾನು ನಿಮ್ಗೆ. ಆದ್ರೆ ಏನಪ್ಪ ಅಂದ್ರೆ ಫುಲ್ ಮೆತ್ತ, ಫುಲ್ ಏನಂದ್ರೆ ಒಂದು ಸ್ವಲ್ಪನೂ ಬ್ಯಾಳಿ ಇರಬಾರ್ದ್ರಿ, ಹಂಗೆ ಇದನ್ನ ಚಲೋತ್ನಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡ್ರಿ ಇಲ್ಲಿ ಫುಲ್ ಆಲ್ಮೋಸ್ಟ್ ಆಗೈತ್ರಿ. ಇನ್ನೊಂದು ಸ್ವಲ್ಪ ಈ ಮೆಣಸಿನ್ಕಾಯಿ ಅದು ಹಂಗೆ ಉಳಿತಾವ ನೋಡ್ರಿ, ಈ ಸ್ಪೂನಿಂದ ಮಾಡ್ಕೋಬೇಕು ನೋಡ್ರಿ ಇಲ್ಲಿ. ಏನಂದ್ರೆ ಕುದ್ದ ಬಿಟ್ಟಿರ್ತಾವು. ಇನ್ನೊಂದು ಸ್ವಲ್ಪ ಏನಂದ್ರೆ ಒಂದೊಂದು ಹಸಿ ಮೆಣಸಿನ್ಕಾಯಿ ಅಥವಾ ಏನಂದ್ರೆ ಟಮಾಟಿ ಹಂಗೆ ಏನಾರ ಉಳ್ಕೊಂಡಿದ್ರೆ ಹಿಂಗೆ ಚಮಚಲೆ ನೋಡ್ರಿ ಸ್ಮ್ಯಾಶ್ ಮಾಡ್ಕೋಬೇಕು. ಅಂದ್ರೆ ಫುಲ್ ಸ್ಮ್ಯಾಶ್ ಮಾಡೋದ್ರಿಂದ ಏನಪ್ಪ ಅಂದ್ರೆ ಮಸ್ತ್ ಆಗ್ತೈತ್ರಿ ತಿನ್ನಾಕ. ಅದ್ರ ಸಂಬಂಧ ಈಗ ಇದಕ್ಕೆ ಉಪ್ಪು ಹಾಕೊಳಕತ್ತೀನಿ. ಉಪ್ಪು ನಾನಿಲ್ಲೇ 1 ಚಮಚದಷ್ಟು, 1.5 ಚಮಚದಷ್ಟು ಹಾಕೊಳಕತ್ತೀನಿ. ನೀವು ನೋಡಿ ಹಾಕೋರಿ, ನೋಡಿ ಒಂದೇಳೆ ಕಡಿಮೆ ಆಗಿತ್ತಂದ್ರೆ ಎಕ್ಸ್ಟ್ರಾ ಹಾಕೋರಿ, ಇಲ್ಲಾಂದ್ರೆ ಸ್ವಲ್ಪ ಕರೆಕ್ಟ್ ನೋಡ್ಕೊಂಡು ಹಾಕೋರಿ ರುಚಿಗೆ ತಕ್ಕಷ್ಟು ಅಂತ ಹೇಳ್ಬೋದು.
ಈಗ ಏನಂದ್ರೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕೋರಿ. ಧನಿಯಾ ಪುಡಿ ಹಾಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಮನಸ್ಸು ಬಿಚ್ಚಿ ಕೊತ್ತಂಬರಿ ಸೊಪ್ಪು ಹಾಕೋರಿ, ಮಸ್ತ್ ಆಗ್ತೈತಿ ನೋಡ್ರಿ. ಇದನ್ನು ಹಾಕ್ಕೊಂಡೆ ಚಲೋ ಹೊತ್ನಂಗೆ ಕೈ ಆಡಿಸ್ರಿ. ನೀವು ಏನಾರ ಈಗ ಒಗ್ಗರಣೆ ಹಾಕ್ಲಾರ್ದೆ ಹಿಂಗನೂ ತಿನ್ಬೋದು. ಒಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕ್ಕೊಂಡೆ ಆದ್ರೆ ಒಗ್ಗರಣೆ ಹಾಕಿದ್ರೆ ಇನ್ನೂ ಡಬ್ಬಲ್ ಏನಂದ್ರೆ ರುಚಿ ಆಗ್ತೈತಿ. ಮತ್ತು ಇದಕ್ಕೆ ಸ್ವಲ್ಪ ನಾನಿಲ್ಲಿ ಹುಣಸೆ ಹಣ್ಣಿನ ರಸ ಹಾಕ್ಕೊಳಕತ್ತೇನೆ ರೀ. ಇದನ್ನು ಹಾಕಿದ್ಮೇಲಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ರುಚಿ. ಒಂದ್ಸಲ ಮಾಡಿ ನೋಡ್ಕೊರಿ ನೀವು. ಇದು ಒಂದು ಡಿಫ್ರೆಂಟ್ ಆದ ರೆಸಿಪಿ ಅಂತಲೇ ಹೇಳ್ಬೋದು ನೋಡ್ರಿ. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಂದು 2ರಿಂದ 3 ಚಮಚದಷ್ಟ ಎಣ್ಣೆ ತೊಗೊಂಡೆ ನಾನಿಲ್ಲೇ. ಇದು ಜೀರಿಗೆ, ಸಾಸ್ವೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ರೀ, ಇವು ಮೂರೂ. ಮತ್ತು ಈಗ ಎಕ್ಸ್ಟ್ರಾ ನೀವು ಬೇಕಂದ್ರೆ ಬೆಳ್ಳುಳ್ಳಿನೂ ಜಜ್ಜಿ ಹಾಕೋಬೋದ. ನಾನಿಲ್ಲಿ ಹಾಕೊಂಡಿಲ್ಲ, ಆಗಲೇ ಕುದಿಯುವಾಗ ಹಾಕೊಂಡಿದ್ದೆ ರೀ. ಹಾಗಾಗಿ ಈಗ ನೋಡ್ರಿ, ಇವು ಮೂರು ಹಾಕಿ ಎಣ್ಣೆಗೆ ಹಾಕಿದ್ಮೇಲೆ ಚಟಾಪಟ ಅನ್ಬೇಕ್ರಿ. ಫುಲ್ ಚಟಪಟ ಅಂದಮೇಲೆ ನಾವು ಆಗಲೇ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ರಿ ಹೆಸರು ಕಾಳಿಂದ, ಅದನ್ನೀಗ ಹಾಕ್ಕೋಬೇಕು ನೋಡ್ರಿ ಇಲ್ಲೇ. ನೋಡ್ರಿ, ಒಗ್ಗರಣೆ ಕೊಟ್ಮೇಲಂತೂ ಏನಂದ್ರೆ ಪರಿಮಳ ಐತಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತೈತ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತ್ರಿ ಇದು. ಒಂದು ಸಲ ನೀವು ಮಾಡ್ಕೊಂಡು ನೋಡ್ರಿ, ಮತ್ತೆ ಮತ್ತೆ ಇದನ್ನು ಮಾಡ್ಕೊಂಡು ತಿಂತೀರಿ, ಅಷ್ಟು ರುಚಿ ಆಗ್ತೈತಿ. ನಾವು ಆಗಲೇ ಕೊತ್ತಂಬರಿ ಹಾಕ್ಕೊಂಡಿದ್ವಲ್ರಿ, ಹಾಗಾಗಿ ಮತ್ತೇನು ಹಾಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ ರೀ. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ ನೋಡ್ರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ ನೋಡ್ರಿ, ಅದನ್ನೂ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ. ಮತ್ತೀಗ ಮಸ್ತ್ ಪರಿಮಳ ಬರತೈತಿ. ಬಿಸಿ ರೊಟ್ಟಿ ಜೊತೆ ತಿಂದ್ರೆ ಎಷ್ಟು ರೊಟ್ಟಿ ತಿಂತೀವಿ ಅನ್ನೋದ ಗೊತ್ತಾಗಂಗಿಲ್ಲ. ನೀವು ಮಾಡ್ಕೊರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮಸ್ತ್ ಸಿಗ್ತೇನೆ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.